ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ, ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಕೆಲಸಕ್ಕೆ ಮಹಿಳೆ ಬೇಕಾಗಿದ್ದಾರೆ. ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇವರಿಗೆ ಸಂಬಳ ಎಷ್ಟಿರುತ್ತೆ, ಯಾವ ಲೊಕೇಶನಲ್ಲಿದೆ, ಈ ಎಲ್ಲ ಇನ್ಫಾರ್ಮೇಷನ್ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಜಾಬ್ ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನಿಂಗಿಗೆ ಹಣನ ನೀವು ಕೊಡೋದೇನು ಇರೋದಿಲ್ಲ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ನು, ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸನ ಹುಡುಕ್ತಾ ಇರುವಂಥವ್ರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಬನ್ನಿ, ನನಗೆ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಈ ಕೆಲಸಕ್ಕೆ ಮಹಿಳೆ ಬೇಕಾಗಿದ್ದಾರೆ. ಮನೆಯಲ್ಲಿ ಒಬ್ಬರೇ ಇರೋದು, ಆ ಒಬ್ಬರಿಗೆ ನೀವು ಅಡುಗೆನ ಮಾಡಿಕೊಂಡು ಮನೆ ಕೆಲಸನೂ ಕೂಡ ಮಾಡಿಕೊಂಡು ಅವ್ರ ಮನೆಯಲ್ಲೇ ಉಳ್ಕೋಬೇಕು. ಕೆಲಸಕ್ಕೆ ಬರುವಂತಹ ಮಹಿಳೆಗೆ ತಮಿಳು ಭಾಷೆ ತಮಿಳು ಭಾಷೆ ಮಾತಾಡೋದಕ್ಕೆ ಬರಬೇಕು. ತಮಿಳು ಭಾಷೆ ಮಾತಾಡೋದಕ್ಕೆ ಬರುವಂತಹ ಮಹಿಳೆನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ನಿಮಗೆ ಸಂಬಳ ಬಂದು ಇಪ್ಪತ್ತೊಂದು ಸಾವಿರ. ಮನೆಯಲ್ಲಿ ಇರೋದು ಒಬ್ಬರೇನೆ, ಆ ಒಬ್ಬರಿಗೆ ಅಡುಗೆ ಮಾಡ್ಕೊಂಡು ಮನೆ ಕೆಲಸನೂ ಕೂಡ ನೀವು ಮಾಡಿಕೊಂಡು ಅಲ್ಲೇ ಅವ್ರ ಮನೆಯಲ್ಲೇ ಇರಬೇಕು. ಈ ಒಂದು ಕೆಲಸಕ್ಕೆ ಸಂಬಳ ಬಂದು ಇಪ್ಪತ್ತೊಂದು ಸಾವಿರ ಸಂಬಳ ಇರುತ್ತೆ. ಈ ಒಂದು ಜಾಬ್ ನಿಮಗೆ ಮುರುಗೇಶ್ ಪಾಳ್ಯ ಮುರುಗೇಶ್ ಪಾಳ್ಯ ಬೆಂಗಳೂರು ಈ ಲೊಕೇಶನಲ್ಲಿ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿ ಬೇಕು ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ತಮಿಳು ಭಾಷೆ ಬರಬೇಕು. ತಮಿಳು ಭಾಷೆ ಮಾತಾಡೋದಕ್ಕೆ ಬರುವಂತಹ ಮಹಿಳೆನ ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ನ ಸರ್ಚ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.